ಮೊನ್ನೆ ಕೆಣಕಿರ್ತಕ್ಕಂಥದ್ದೇನಿದೆ ನನಗೆ, ಯುದ್ಧವನ್ನು ಸಾರ್ತೇನೆ ಅಂತ ಹೇಳಿರೋದು. ಪಾಪ ನಮ್ಮ ಪರಮೇಶ್ವರ ನಿನ್ನೆ ಒಂದು ಹೇಳಿಕೆ ಕೊಟ್ಟರು, ಗೃಹ ಸಚಿವರು. ಕುಮಾರಸ್ವಾಮಿಯವರು ಗನ್ ಹಿಡ್ಕೊಂಬರ್ತಾರ ಅಂತ ಅದೇನೋ ಹೇಳೋರೆ. ಗನ್ನು ಏನು ಹೇಳಿರೋದು? ಹಾಂ, ಬಂದೂಕ. ನಾವು ಬಂದೂಕದ ಸಂಸ್ಥೆ ಬ್ಯಾಕ್ಗ್ರೌಂಡಲ್ಲಿ ಬಂದವರಲ್ಲ. ನಮ್ಮ ಸಂಸ್ಕೃತಿ ಗಾಂಧಿ ತತ್ವದ ಆಧಾರ, ಅದಕ್ಕಿಂತ ಹೆಚ್ಚಾಗಿ ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ, ಆ ಸಂಸ್ಕೃತಿಯಿಂದ ಬಂದಿರತಕ್ಕಂಥವ್ರು ನಾವು. ನಾವು ಬಂದೂಕ ಹಿಡ್ಕೊಂಡು ಹೋರಾಟ ಮಾಡೋಕ್ಕೆ ಬರೋರಲ್ಲ. ಬಂದೂಕದಲ್ಲಿರ್ತಕ್ಕಂಥ ಶಕ್ತಿಗಿಂತ ಈ ದಾಖಲೆಗಳಿದೆಯಲ್ಲ, ಅದ್ರ ಮುಂದೆ ಈ ಬಂದೂಕುಗಳು ವರ್ಕೌಟ್ ಆಗಲ್ಲ. ಅದನ್ನು ಗೃಹ ಸಚಿವರಿಗೆ ಹೇಳಲಿಕ್ಕೆ ಬಯಸ್ತೀನಿ, ನಿಮ್ಮ ಯೋಗ್ಯತೆಗೆ. ವಿಧಾನಸಭೆಯ ಕಲಾಪದಲ್ಲಿ ಒಬ್ಬ ಮಂತ್ರಿ ಏನೇನು ಪದ ಬಳಕೆ ಮಾಡಿದ್ರು, ಎರಡೇ ದಿನದಲ್ಲಿ ಮಾಹಿತಿ ಕೊಡ್ತೀನಿ. ಕರ್ನಾಟಕ ರಾಜ್ಯ ಅದೆಂಥದ್ದು CD factory, CD ಮತ್ತು ಇನ್ನೊಂದು ಪೆನ್ ಡ್ರೈವ್ ತಯಾರು ಮಾಡ್ತಕ್ಕಂಥ ಫ್ಯಾಕ್ಟ್ರಿ ಆಗಿದೆ.
CD.
ನಾನು ಹೇಳ್ತಿರೋದಲ್ಲ ಇದು, ಕಾಂಗ್ರೆಸ್ ನಾಯಕರು ಹೇಳಿದ್ದು, ಮಂತ್ರಿ, ಜವಾಬ್ದಾರಿಯುತವಾದಂಥ ಮಂತ್ರಿ ಹೇಳಿರ್ತಕ್ಕಂಥದ್ದು. ಇವತ್ತು ಅಷ್ಟೆಲ್ಲ ವಿಷಯಗಳನ್ನು ಅವರು ಪ್ರಸ್ತಾಪ ಮಾಡಿ ನನ್ನ ಹತ್ರ ಹಲವಾರು ದಾಖಲೆಗಳಿದೆ ಅಂತ ಹೇಳಿ ಕಲಾಪದಲ್ಲಿ ರಿಜಿಸ್ಟರ್ ಆಗಿದೆ ಅವ್ರು ಮಾತಾಡಿರೋದೆಲ್ಲ. ಇವತ್ತು ಅದು ಎಲ್ಲಿಗೆ ಅಳ್ಳಾಡಿಸಿದಿರಿ ಪರಮೇಶ್ವರ್ ಅವರೇ? ಯಾವ ತನಿಖೆ ಮಾಡಿದ್ರಪ್ಪ? ಅಸ್ಸೋ ಹೇಳಿದ್ರಲ್ಲ, ಅದನ್ನು 48 ಜನ ಅವರೇ ಇದಕ್ಕೆಲ್ಲ ಕೆಲಸ ಮಾಡೋದು ಹಿಂದ್ಗಡೆ, ಒಬ್ಬ ಮಹಾನ್ ನಾಯಕ ಅವನೇ, ಇದೆಲ್ಲ ಹೇಳಿದ್ರಲ್ಲ. ಇಂಥ ನೀಚ ಕೆಲಸ ಮಾಡ್ತಕ್ಕಂಥವ್ರು ನಿಮಗೆ ಗೊತ್ತಿದೆ. ಸಿದ್ದರಾಮಯ್ಯನಿಗೆ ಗೊತ್ತಿಲ್ವಾ ಇದು? ಯಾರ ಮನೆ ರೈಡ್ ಮಾಡಿಸಿದ್ರು ಸಿದ್ದರಾಮಯ್ಯನವರು? ಅಲ್ಲಿ ಏನೇನು ಸಿಕ್ತು ಅದನ್ನ ಇಟ್ಕೊಂಡೆ ತಾನೇ ಇವ್ರು ಮಾತಾಡಿದ್ದು ವಿಧಾನಸಭೆಯಲ್ಲಿ. ಯಾತಕ್ಕೆ ಸುಪಾರಿ ಕೊಟ್ಟರು? ಈಗ ಅವ್ರ ಮಗ ಹೇಳ್ತಾ ಇದ್ದಾರಲ್ಲ, ಯಾವ ಕಾರಣಕ್ಕೆ ಸುಪಾರಿ ಕೊಟ್ಟರು? ಸುಮ್ಮನೆ ಸುಮ್ಮನೆ ಕೊಡ್ತಾರೆ ಸುಪಾರಿನ. ಅದ್ರ ಹಿನ್ನೆಲೆ ಏನಿದೆ? ಸತ್ಯ ಹೊರಗೆ ತರ್ತೀರಾ? ಯಾರು ನಿಮ್ಮ ಗೃಹ ಸಚಿವ? ಅದೇ ಗೃಹ ಸಚಿವರು ಅವರು ಯಾವುದೋ ಪ್ರಕರಣ ಶುರುವಾಯ್ತಿದ್ದಕ್ಕೆ ಉಸಿರೇ ಬಿಟ್ಬಿಟ್ರು, ಮಾತುಕತೆನೇ ಇಲ್ಲ, ಸೈಲೆಂಟ್ ಆಗೋದ್ರು. ಯಾವುದೋ ಚಿನ್ನ ಇದ್ರ ವ್ಯಾಪಾರಗಳದು ಆ ವಿಷಯ ಬತ್ತಿದ್ದಂಗೆ. ಇಂಥವರು ನನ್ನ ಬಗ್ಗೆ ಲಘುವಾಗಿ ಮಾತಾಡೋದು.